ಸರ್ಕಾರ ಇವತ್ತು ಪರಮೇಶ್ವರ್ ಗುಣಮಂತ್ರಿವನ್ನು ಧರಿಸಿದಾರೆ ಆ ಬಂದ ಸ್ವಾಗತ ಮಾಡ್ತೀನಿ ಅದೇ ರೀತಿ ಈ ಇರ್ತಕ್ಕಂತ ಎಲ್ಲ ಅಪರಾಧಗಳನ್ನ ಇವತ್ತು ನೆರೆಸಿ ಇದನ್ನ ಸಂಪೂರ್ಣವಾಗಿ ಸೈರಿಕಳಿಸಬೇಕು ಅಂತ ಹೇಳಿ ನಾನು ಆಗ್ರಹ ಮಾಡ್ತೇನೆ ಯಾಕಂದ್ರೆ ನೋಡಿದೆ ಪ್ರಹ್ಲಾಲ್ ಜೋಶಿ ಅವರು ಅಶೋಕ್ ಅವರ ಮಾತಾಡ ನೋಡಿದ್ರು ಅವ್ರಿಗೆ ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇಲ್ಲ ಅವ್ರಿಗೇನಾದ್ರೂ ಕೂಡ ಮಾನ ಮಳೆ ಅಶೋಕ್ ಅವರೇ ಪ್ರಹ್ಲಾದ್ ಜೋಶಿರ್ ಅವರೇ ಮತ್ತು ಸಿ ಟಿ ರವಿ ಅವರೇ ನಿಮ್ಗೆ ಏನಾದ್ರೂ ಚರವಾದಿ ಸ್ವಾಮಿ ಅವರೇ ಏನಾದ್ರೂ ಕೂಡ ಮಾನ ಮಳೆ ಇದೆ ಇದೆಯಾ ಇವೆಲ್ಲ ಚುನಾವಣೆಯಲ್ಲಿ ದಲಿತರ ಮತಗಳನ್ನು ಪಡೆದು ಆಯ್ಕೆ ಆಗ್ತೀರಿ ನಂತರ ನಿಮ್ಮ ಒಬ್ಬ ಪ್ರಭಾವಿ ಮುಖಂಡ ಜೊತೆಗೆ ಈ ರಾಜ್ಯ ಕಂಡಂತ ಭ್ರಷ್ಟ ಆತನು ಶಾಸಕನಾಗಿದ್ದಾಗ ಮತ್ತು ಆತನ ಮಂತ್ರಿಯಾಗಿದ್ದಾಗ ಆಗಿದ್ದಾಗ ಆ ಬರ್ತಕ್ಕಂಥ ಕೇಳಿ ತಂಡು ಸಾವಿರದ ಎಂಟುನೂರು ಕೋಟಿಗಳನ್ನ ಗುರು ಬಗ್ಗೆ ಅದನ್ನು ಮಾತಾಡೋದನ್ನ ಸಮರ್ಥನೆ ಮಾಡಿಕೊಡ್ತೀರಾ ಏನಾದ್ರೂ ಇದೆಯಾ ಇದೆ ಇದೆಯಾ ಅದನ್ನೇರೋ ಅಂತ ಹೇಳಿ ಇದು ಜನ ಅರ್ಥ ಮಾಡ್ಕೋಬೇಕು ಬಿಜೆಪಿಯವರು ಅವರು ಸತ್ಯವನ್ನು ಕೂಡ ನಿಮಿತ್ರಿ ಅಂತ ಹೇಳ್ತಾರೆ ಅಂದ್ರೆ ಇವ್ರಿಗೆ ಯಾವ ಮಟ್ಟ ಇಟ್ಟಿದ್ದಾರೆ ಅಂತ ಹೇಳಿ ಇದನ್ನು ಅರ್ಥ ಮಾಡ್ಕೋಬೇಕು ನಾವು ಖಂಡಿಸ್ತೇವೆ ಈ ನೀಚಿಗಟ್ಟ ಕೇಂದ್ರ ಮಂತ್ರಿಗಳು ಈ ಭಾಗದ ಶಾಸಕರು ವಿರೋಧ ಪಕ್ಷ ನಾಯಕರುಗಳು ದಯಮಾಡಿ ಇದರ ಕೃತಿ ಎಲ್ಲ ಗೊತ್ತಿದೆ ಇವತ್ತು ಆತನ ವಿರುದ್ಧವಾಗಿ ಲಕ್ಷಾಂತರ ಮಂತ್ರಿ ಧರಣಿಯನ್ನು ಮಾಡುವ ಮಾತ್ರ ಅವನನ್ನು ಗಡಿಪಾರು ಮಾಡಬೇಕು ಅವನ ಶಾಶ್ವತವನ್ನ ವಜಾ ಮಾಡ್ಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದಾರೆ ಅವರೇ ನೀವು ತಿಳ್ಕೊಂಡಿದ್ದೀರಾ ದಲಿತ ಸಮುದಾಯ ನಿಮ್ಮ ನಗರದಲ್ಲಿ ದಲಿತ ಸಮುದಾಯ ಇಲ್ಲ ಅಂದ್ರೆ ನೀವು ಇದ್ರ ಇವತ್ತು ನೀವು ಅವರನ್ನೇ ಹಿರಾಯ್ ಮಾತಾಡ್ತೀರಾ ನಿಮ್ಗೆ ಯಾರು ವಕೀಲರು ಮತ ಕೊಡ್ತೀಲ್ವಾ ದಲಿತ ಮಾತಾಡ್ತೀಲ್ವಾ ನಿಮ್ ಜಾತಿಯಲ್ಲಿ ಗಿತ್ವ ನೀವು ಮತ್ತು ನೀವು ಬಕ್ರೀಯ ಜಾತಿಯಿಂದ ದಲಿತರನ್ನ ಈ ನಾಯವಾಗಿ ಮಾತಾಡಿದ್ದೀರಾ ನಿಮ್ಗೆ ಶಿಕ್ಷೆ ಆಗ್ತದೆ ನಾನು ಬಡಪೇಟಿತವಾಗಿ ಹೇಳ್ತೇನೆ ಗೌರವಾಯಿತ ಮುಖ್ಯಮಂತ್ರಿಗಳು ಗೃಹ ಮಂತ್ರಿ ಪರಮೇಶ್ವರ್ ಅವರು ಈ ವಿಚಾರ ಗಂಭೀರವಾಗಿ ಪರಿಗಣಿಸಬೇಕು ಒಬ್ಬ ಶಾಸಕ ಈ ಭಾಷೆಯನ್ನು ನೇರವಾಗಿ ಬಳಸಿ ಲಂಚಕ್ಕೆ ಬೇಡಿಕೆ ಇಡ್ತಾನೆ ಅಂದ್ರೆ ಅವರು ಸಮರ್ಥನೆ ಮಾಡಿಕೊಡ್ತಾರೆ ಅವರ ಶಾಲೆಯನ್ನು ಯಾರ ಏನೇ ಹೇಳಲಿ ಅವರೇ ಬಂಧಿಸಿದ್ದಿಲ್ಲ ಆ ಬಂದಿನಿಂದ ಅವ್ರು ಮಾಡಬೇಕು ಗಡಿಪಾರ ಮಾಡಿ ಆ ವಿಧಾನ ರದ್ದು ಮಾಡಬೇಕು ಅಂತ ಹೇಳಿ ಇಡೀ ದಲಿತ ಸಮುದಾಯದ ಪರವಾಗಿ ಸಮಸ್ತ ಜನತೆಯ ಪರವಾಗಿ